ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಜೀವಕ್ಕೆ ಇನ್ನೊಂದು ಜೀವ. ಬಳ್ಳಿಗೆ ಮರದ ಆಸರೆ ಹೇಗೋ ಹೆಣ್ಣಿಗೂ ಗಂಡಿನ ಆಸರೆ ಬೇಕು. ಗಂಡು ಅನ್ನೋದಕ್ಕಿಂತ ಗಂಡ ಅಂದ್ರೇನೆ ಸೂಕ್ತ ಅನ್ಸುತ್ತೆ. ಶ್ರೀಮಂತರೇ ಆಗ್ಲಿ ಬಡವರೇ ಆಗ್ಲಿ, ಕೊನೆಗೆ ಎಷ್ಟೇ ದೊಡ್ಡ ಸ್ಟಾರ್ಗಳೇ ಆಗ್ಲಿ, ಎಲ್ಲರ ಬಾಳಲ್ಲೂ ಮದುವೆ ಅನ್ನೋದು ಅದೊಂದು ಸುಮಧುರ ಕ್ಷಣ. ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಹೊಸ ಬದುಕಿಗೆ ಕಾಲಿಡೋ ಸಂಭ್ರಮದ ಕ್ಷಣ. ಮದುವೆ ಅಂದ್ರೇನೆ ಸಂಭ್ರಮ, ಮದುವೆ ಅಂದ್ರೆ ಅದೊಂಥರ ಆನಂದ. ಕನ್ನಡ ಸಿನಿಮಾ ರಂಗದಲ್ಲಿ ಮದುವೆ ವಿಷಯಕ್ಕೆ ಹೆಚ್ಚು ಟ್ರೋಲ್ ಆದವರು ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಅನುಶ್ರೀ ಮಾತ್ರ. ಅನುಶ್ರೀ ಮದುವೆ ಆಗಂತೆ, ಅನುಶ್ರೀ ಮದುವೆ ಈಗಂತೆ, ಅನುಶ್ರೀ ಮದುವೆ ಚಿಕ್ಕಣ್ಣ ಜೊತೆ ಆಯ್ತಂತೆ, ಅನುಶ್ರೀ ಸ್ಟಾರ್ ಡೈರೆಕ್ಟರ್ ಜೊತೆಗೆ ಲವ್ ನಲ್ಲಿದ್ದಾರೆ. ಇಂಥ ಸುದ್ದಿಗಳನ್ನ ಕೇಳಿ ಕೇಳಿ ಜನ ಕೂಡ ಬೇಸತ್ತು ಹೋಗಿದ್ರು. ಆದ್ರೆ ಈ ಬಾರಿ ನಿಜಕ್ಕೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅನುಶ್ರೀ ಮದುವೆ ಆಗಲ್ವಾ? ಅನುಶ್ರೀ ಸಿಂಗಲ್ ಆಗೇ ಇರ್ತಾರ? ಅನುಶ್ರೀ ಮದುವೆ ಸದ್ದು ಕೇಳೋದ್ ಯಾವಾಗ? ಅನುಶ್ರೀ ಮದುವೆ ಊಟ ಹಾಕ್ಸೋದ್ ಯಾವಾಗ? ಹುಡುಗ ಯಾರಂತೆ, ಹೇಗಿದ್ದಾನಂತೆ? ಇಂಥ ಹತ್ತಾರು ಪ್ರಶ್ನೆಗಳು ಸುಮಾರು ವರ್ಷದಿಂದ ಕೇಳ್ತಾನೆ ಇದ್ವು. ಆದ್ರೆ ಉತ್ತರ ಮಾತ್ರ ಸಿಕ್ಕಿರ್ಲಿಲ್ಲ. ಆದ್ರೀಗ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗೋ ಕಾಲ ಕೂಡ್ ಬಂದಿದೆ. ಯಾಕಂದ್ರೆ ಅನುಶ್ರೀ ಬಾಳಲ್ಲಿ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಇಷ್ಟು ದಿನ ಸಿಂಗಲ್ ಆಗಿದ್ದ ಮಾತಿನ ಮಲ್ಲಿ ಮಿಂಗಲ್ ಆಗೋದಕ್ಕೆ ರೆಡಿಯಾಗಿದ್ದ ಅನುಶ್ರೀ ಬಾಳಲ್ಲಿ ಅನುರಾಗದ ಸಂಗಮ ಶುರುವಾಗಿದ್ದು ಮದುವೆಗೆ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರೆ. ಇನ್ನೇನು ಜಸ್ಟ್ ಒಂದೇ ಒಂದು ತಿಂಗಳಲ್ಲಿ ಓಲಗದ ಸದ್ದು ಮೊಳಗಲಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮೈಕ್ ಹಿಡಿದು ನಿಂತ್ರೆ ಮಾತಿನ ಮಲ್ಲಿ, ಕುಣಿತಕ್ಕೆ ನಿಂತ್ರೆ ನಾಟ್ಯ ಮಯೂರಿ, ಬಣ್ಣ ಹಚ್ಚಿ ನಿಂತ್ರೆ ಕಲಾ ಸುಂದ್ರಿ, ಮಾತಲ್ಲೇ ಇಡೀ ಕರುನಾಡಿನ ಜನರನ್ನ ಮೋಡಿ ಮಾಡಿದವರು ಅಂದ್ರೆ ಅದು ಒನ್ ಅಂಡ್ ಓನ್ಲಿ ಅನುಶ್ರೀ. ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ ಹಣ್ ಮುದುಕರವರೆಗೂ ಅನುಶ್ರೀ ಅಂದ್ರೆ ಗೊತ್ತು. ಯಾಕಂದ್ರೆ ಯಾವುದೇ ವೇದಿಕೆ ಕಾರ್ಯಕ್ರಮ ಇದ್ರು ಅಲ್ಲಿ ಅನುಶ್ರೀ ಇದ್ರೇನೆ ಅದಕ್ಕೊಂದು ಗತ್ತು. ವಯಸ್ಸಿನ್ನು ಮೂವತ್ತೇಳು ದಾಟ್ತಾ ಬಂದ್ರು ಮದುವೆ ಆಗಿರ್ಲಿಲ್ಲ. ಕರಿಮಣಿ ಮಾಲೀಕ ಯಾರು ಅಂತ ಕೇಳ್ದಾಗ್ಲೆಲ್ಲ ಒಂದಲ್ಲ ಒಂದು ಕಾರಣ ಹೇಳಿ ನುಣಿಚ್ಕೊಳ್ತಾ ಇದ್ರು. ಆದ್ರೀಗ ಅದೆಲ್ಲ ಸೀನೆ ಇಲ್ಲ ಬಿಡಿ. ಯಾಕಂದ್ರೆ ತಳಿರು ತೋರಣ ಕಟ್ಟೋ ಟೈಮ್ ಬಂದಾಗಿದೆ. ಬರೀ ಮದುವೆ ಫಿಕ್ಸ್ ಆಗಿದ್ದಷ್ಟೇ ಅಲ್ಲ, ಗುಟ್ಟಾಗಿ ಎಂಗೇಜ್ಮೆಂಟ್ ಕೂಡ ಆಗಿದ್ದಾರಂತೆ. ಮುಂದಿನ ತಿಂಗಳೇ ಮದುವೆ ಮಾಡ್ಸೋದಕ್ಕೆ ಗುರು ಹಿರಿಯರು ಮುಹೂರ್ತ ಫಿಕ್ಸ್ ಮಾಡಿದ್ದು. ಇದೇ ಸುದ್ದಿ ಈಗ ಟಾಕ್ ಆಫ್ the town ಆಗಿದೆ. ಆತ್ಮೀಯರೇ, ಅನುಶ್ರೀ ಮದುವೆ ಬಗ್ಗೆ ಸುದ್ದಿಯಾಗೋದು ಹೊಸತೇನಲ್ಲ. ಅವರ ಜೊತೆ ಮದುವೆ ಅಂತೆ, ಇವರ ಜೊತೆ ಎಂಗೇಜ್ ಆಗಿದ್ದಾರಂತೆ, ಇನ್ನೊಂದು ವಾರದಲ್ಲಿ ಮದುವೆ ಅಂತೆ, ಹೀಗೆ ಅಂತೆ ಕಂತೆ ಸುದ್ದಿಗಳು ಅದೆಷ್ಟೋ ಬಾರಿ ಸದ್ದು ಮಾಡಿ ಸೈಲೆಂಟ್ ಆಗೋಗಿದೆ.
ಹಲವು ಹೀರೋಗಳ ಜೊತೆಗೂ ಲಿಂಕ್ ಮಾಡಿ ಇವರನ್ನ ಮದುವೆ ಆಗ್ತಾರೆ ಅಂತ ವೈರಲ್ ಮಾಡಿದವರು ಇದ್ದಾರೆ. ಆದ್ರೆ ಈ ಬಾರಿ ಅಂತೆ ಕಂತೆ ಕತೆಗಳನ್ನೆಲ್ಲ ಗಂಟು ಮೂಟೆ ಕಟ್ಟೋ ಕಾಲ ಬಂದಾಗಿದೆ. ಅನುಶ್ರೀ ಮದುವೆ ಬಗ್ಗೆ ಹಬ್ತಿರೋದು ವದಂತಿಯೂ ಅಲ್ಲ, ಗಾಸಿಪ್ಪೂ ಅಲ್ಲ, ಯಾರೋ ಹೇಳಿದ ಚಪಾತಿ ಸುದ್ದಿ ಅಂತೂ ಅಲ್ವೇ ಅಲ್ಲ. ಅನುಶ್ರೀ ಮದುವೆಯಲ್ಲಿ ಈಗಾಗಲೇ ಮದುವೆ ಆಮಂತ್ರಣ ಪತ್ರಿಕೆ ತಯಾರಿ ಶುರುವಾಗಿದೆ. ಮೂಲಗಳ ಮಾಹಿತಿ ಪ್ರಕಾರ ಅನುಶ್ರೀ ಮದುವೆಯಾಗ್ತಿರೋ ಹುಡುಗನ ಹೆಸರು ರೋಷನ್. ಮೂಲತಃ ಕೊಡಗಿನ ಉದ್ಯಮಿ, ಒಳ್ಳೆ ಆಸ್ತಿ ಪಾಸ್ತಿ ಇರೋ ಹುಡುಗನೇ. ಇವರ ಪರಿಚಯ ಆಗಿರೋದು ಇಂದು ನಿನ್ನೆಯಲ್ಲ, ಸುಮಾರು ದಿನಗಳ ಒಡನಾಟ. ಈ ಒಡನಾಟವೇ ಈಗ ಮದುವೆ ಹಂತಕ್ಕೆ ತಂದ್ ನಿಲ್ಲಿಸಿದೆ. ಆದ್ರೆ ಅನುಶ್ರೀ ಹಾಗೂ ರೋಷನ್ ಅವರದ್ದು ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ ಗೊತ್ತಿಲ್ಲ. ಈ ಬಗ್ಗೆ ನವ ಜೋಡಿಯೇ ಹೇಳಬೇಕಿದೆ. ಆತ್ಮೀಯರೇ, ಮದುವೆಗೆ ತಯಾರಿ ನಡೆಸಿರೋ ಎರಡೂ ಕುಟುಂಬಗಳು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ದಾರಂತೆ. ಬೆಂಗಳೂರಲ್ಲೇ ಅದ್ದೂರಿ ಮದುವೆ ನಡೆಯಲಿದ್ದು, ಇಡೀ ಸ್ಯಾಂಡಲ್ವುಡ್ ಮತ್ತು ಕಿರುತೆರೆ ಲೋಕವೇ ಅನುಶ್ರೀ ಮದುವೆಯಲ್ಲಿ ಭಾಗಿಯಾಗಲಿದೆ. ಹೀಗಾಗಿ ಎಲ್ಲವನ್ನೂ ಕೂಡ ಗುಟ್ಗುಟ್ಟಾಗಿ ರೆಡಿ ಮಾಡ್ತಿದ್ದಾರೆ. ಅನುಶ್ರೀ ಮದುವೆ ಯಾವಾಗ ಅಂತಿದ್ದವರಿಗೆಲ್ಲ ಮದುವೆ ಊಟ ಹಾಕ್ಸೋದಿಕ್ಕೆ ಸಕಲ ತಯಾರಿ ಆಗ್ತಾ ಇದೆ. ಆತ್ಮೀಯರೇ, ಮದುವೆ ಬಗ್ಗೆ ಕೇಳ್ದಾಗ್ಲೆಲ್ಲ ಅನುಶ್ರೀ ಕೊಡ್ತಾ ಇದ್ದ ಉತ್ತರವೇ ಬೇರೆ, ಒಂದಲ್ಲ ಒಂದು ಕಾರಣ ಕೊಟ್ಟು ಜಾರ್ಕೊಳ್ತಾ ಇದ್ರು. ಆದ್ರೆ ಮೂರ್ ತಿಂಗಳ ಹಿಂದೆ ವಿದ್ಯಾಪತಿ ಸಿನಿಮಾದ ಪ್ರಮೋಷನ್ ವೇಳೆ ತಾವಾಗೇ ತಮ್ಮ ಮದುವೆ ಗುಟ್ಟು ಬಿಟ್ಟಿದ್ರು. ಈ ವರ್ಷದ ಕೊನೆಯಲ್ಲಿ ಖಂಡಿತವಾಗಿ ಮದುವೆ ಆಗ್ತೀನಿ ಅಂದಿದ್ರು. ಅದರಂತೆ ಈಗ ಮದುವೆಗೆ ಸಿದ್ಧವಾಗಿದ್ದಾರೆ. ಕೊಡಗಿನ ಕುವರನಿಗೂ ಕರಾವಳಿ ಚೆಲುವೆಗೂ ಮದುವೆ ಮಾತುಕತೆಯಾಗಿದ್ದು, ಇನ್ನೇನಿದ್ರು ಓಲಗದ ಸದ್ದು ಮೊಳಗೋದಂದೇ ಬಾಕಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.